ಹಾಯ್, ಹಲೋ, ನಮಸ್ತೆ ಅಭಿಮಾನಿ ದೇವರುಗಳೇ, ನಾನು ನಿಮ್ಮ ಜೂನಿಯರ್ ರಾಜ್ಕುಮಾರ್. ಯಾರಪ್ಪ ಜೂನಿಯರ್ ರಾಜ್ಕುಮಾರ್ ವಿಡಿಯೋ ಮೂಲಕ ಯಾಕೆ ಬಂದಿದೆ ಅಂತ ನಮ್ಮೆಲ್ರಿಗೂ ಆಶ್ಚರ್ಯ ಆಗ್ಬೋದು. ಆಗುತ್ತೆ ಆಗುತ್ತೆ. ಏನಂದರೆ, ಇದೇ ಫೆಬ್ರವರಿ 20ನೇ ತಾರೀಕು ನಾನು ನಟಿಸಿರುವಂಥ ಧರ್ಮಿಷ್ಠ ಸಿನಿಮಾ ನಿಮ್ಮ ಮುಂದೆ ಎಲ್ಲ ಚಿತ್ರಮಂದಿರಗಳಲ್ಲಿ ತೆರೆ ಕಾಣ್ತಲಿದೆ. ನೀವೆಲ್ಲರೂ ಬಂದು ನಮ್ಮನ್ನು ನೋಡಿ ಹರಸಿ ಹಾರೈಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ಸ್ನೇಹಿತರಾಗಿರುವಂಥ ಜೂನಿಯರ್ ರಾಜ್ಕುಮಾರ್ ಮತ್ತೊಬ್ಬರು ಗಣೇಶ್ ಭಟ್ರು ಇದ್ದಾರೆ, ಯೂಟ್ಯೂಬ್ ಚಾನಲ್ನವರು. ಸರ್, ನೀವು.
ನಮಸ್ತೆ ನಮಸ್ತೆ ಎಲ್ಲ ಸಮಸ್ತ ಕನ್ನಡ ನಾಡಿನ ಜನತೆಗೆ ಗಣೇಶ್ ಭಟ್ ಕಡೆಯಿಂದ ಹಾಗೂ ಅಜಿತ್ ಕುಮಾರ್ ಸರ್. ಸೊ ಇಬ್ಬರು ಜೂನಿಯರ್ ರಾಜ್ಕುಮಾರ್ಗಳು ಇಬ್ಬರು ಒಟ್ಟಾಗಿದ್ದೀವಿ. ಸೊ ಇವ್ರದ್ದೊಂದು ಚಿತ್ರ ರಿಲೀಸ್ ಆಗ್ತಾ ಇದೆ, ಧರ್ಮಿಷ್ಠ ಅಂತೇಳಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಅಭಿಮಾನಿ ದೇವರುಗಳು ಅವ್ರನ್ನ ಹರಿಸ್ಬೇಕು. ಅಣ್ಣವ್ರನ್ನ ಬೆಳೆಸ್ದಾಗೆ ನಾವು ಅಣ್ಣವ್ರ ಅಭಿಮಾನಿಗಳು ಇವ್ರನ್ನ ಬೆಳೆಸ್ಬೇಕಂತ ತಮ್ಮಲ್ಲಿ ಯೂಟ್ಯೂಬಲ್ಲಿ, ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ ಎಲ್ಲ ಅಣ್ಣವ್ರ ಅಭಿಮಾನಿಗಳಲ್ಲಿ, ನನ್ನ ಅಭಿಮಾನಿಗಳಲ್ಲಿ, ಇವ್ರ ಅಭಿಮಾನಿಗಳಲ್ಲಿ ಎಲ್ಲರ ಹತ್ರನೂ ಬೇಡ್ಕೊಳ್ತೀನಿ.
ಮೇಡಮ್ ಮಾತಾಡಿ.
20ನೇ ತಾರೀಕು ರಿಲೀಸ್ ಇದೆ ಚಿತ್ರ. ಖಂಡಿತವಾಗ್ಲೂ ಎಲ್ಲರೂ ಬಂದು ಹರಿಸ್ಬೇಕು ನಮ್ಮ ಬ್ರದರ್ಗೆ.
Thank you sir, thank you.
ನಮಸ್ತೆ ಸರ್, ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೆ. ಸೊ ಧರ್ಮಿಷ್ಠ ಮೂವಿ ಇದೇ ತಿಂಗಳು 20ನೇ ತಾರೀಕು ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ಧರ್ಮಿಷ್ಠ ಮೂವಿನ ಸಪೋರ್ಟ್ ಮಾಡಿ, ಸರ್ನ ಬೆಳೆಸಿ ಅಂತ ಕೇಳ್ಕೊತೀವಿ. Thank you so much.
ಎಲ್ಲರಿಗೂ ನಮಸ್ಕಾರ. ನಾನು ಗೌರಿ ಪ್ರಭಾಕರ್. ಇದೇ ತಿಂಗಳು 20ನೇ ತಾರೀಕು ಧರ್ಮಿಷ್ಠ ಮೂವಿ ರಿಲೀಸ್ ಆಗ್ತಿದೆ. ಮತ್ತೊಮ್ಮೆ ಮಗದೊಮ್ಮೆ ರಾಜ್ಕುಮಾರ್ ನೋಡೋ ಅವಕಾಶ ನಮಗೆ ತೆರೆ ಮೇಲೆ ಸಿಗ್ತಾ ಇದೆ. ದಯವಿಟ್ಟು ಎಲ್ಲರೂ ನಮ್ಮ ಅಣ್ಣವ್ರನ್ನ ಫಾಲೋ ಮಾಡಿ. ದಯವಿಟ್ಟು ಮತ್ತೊಮ್ಮೆ ರಾಜ್ಕುಮಾರ್ ಇಬ್ಬರು ಇವತ್ತೆಲ್ಲ ಜೋಡಿಯಾಗಿ ಒಗ್ಗಟ್ಟಾಗಿ ಸೇರಿದ್ವಿ. ನಾವೆಲ್ಲ ಕೊನೆಯವರೆಗೂ ಹೀಗೆ ಇರಬೇಕು. ಹಾಗೆ ಇವ್ರ ಸಿನಿಮಾನ ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ. ಇವತ್ತು ಎಂತೆಂಥ ಸಿನಿಮಾಗೆ ಪ್ರೋತ್ಸಾಹ ಕೊಡ್ತೀರಾ. ನಿಜವಾಗ್ಲೂ ನಮ್ಮ ಅಣ್ಣವರು ಮತ್ತೊಮ್ಮೆ ಗುರುತಿಸ್ತಾ ಇದ್ದಾರೆ ಅಂದರೆ ಅದಕ್ಕೆ ನಮ್ಮ ಅಜಿತ್ ಅವರೇ ಕಾರಣ. ನಿಜವಾಗ್ಲೂ ಅವರಿಗೆ ನಾವು ಧನ್ಯವಾದ ಹೇಳ್ತೀವಿ. ಮತ್ತೊಮ್ಮೆ ರಾಜ್ಕುಮಾರ್ನ ನಾವು ನೋಡ್ತಾ ಇದ್ದೀವಿ ಅಂತೇಳಿ ಖುಷಿ ಆಗ್ತಿದೆ. ಹಾಗಾಗಿ ಸರ್, ದಯವಿಟ್ಟು ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೆ ನಾನು ಕೇಳ್ಕೊಳ್ಳೋದೇನೆಂದರೆ, ನಮ್ಮ ಈ ಚಿತ್ರ ದಯವಿಟ್ಟು ಎಲ್ಲರೂ ನೋಡಿ ಥಿಯೇಟ್ರಿಗೆ ಬಂದು. ನಾವು ಬರ್ತಾ ಇದ್ದೀವಿ, ನಮ್ಮ ಅಜಿತ್ ಅವರು ಬರ್ತಿದ್ದಾರೆ, ನಮ್ಮ ಗಣೇಶ್ ಭಟ್ರು, ನಮ್ಮ ಮೇಡಮ್ ಎಲ್ಲರೂ ಬರ್ತಿದ್ದೀವಿ.
ನೀವು
ನೀವು ಬರ್ತೀರಲ್ಲ?
ಎಲ್ಲರೂ ಧರ್ಮಿಷ್ಠ ಮೂವಿನ support ಮಾಡಿ.
ಆಲ್ the best ಎಲ್ಲರೂ, ಆಲ್ the
All the best
ಧರ್ಮಿಷ್ಠ movie ಆದಷ್ಟು
best.
All the best.
Dharmistha.
ಬೇಗ ಆಲ್ the success ಆಗಲಿ, success ಆಗಲಿ.
ಧನ್ಯವಾದಗಳು, thank you, ಧನ್ಯವಾದಗಳು, thank you, ನಮಸ್ಕಾರ.
ಕಟ್ ಮಾಡಿ.